ಈ ನಗರ ಪ್ರದೇಶಗಳಲ್ಲಿ ನಾವು ನೋಡಿದಾಗ ಅರ್ಬನ್ ಡೆವಲಪ್ಮೆಂಟ್ ನಗರಾಭಿವೃದ್ಧಿ ಇಲಾಖೆಯವರು ಕೊಟ್ಟಿರುವಂತ ಮಾಹಿತಿ ಪ್ರಕಾರ ಈಗ ಒಂದು ಅಂದಾಜಿನ ಪ್ರಕಾರ ನಗರ ಪ್ರದೇಶಗಳಲ್ಲಿ ಸುಮಾರು ಐವತ್ತೈದು ಲಕ್ಷ ಮನೆ ನಿವೇಶನಗಳು ಇದ್ದಾವೆ ಅಂತ ಅವರು ಹೇಳ್ತಾರೆ. ಆದ್ರೆ ಅದರಲ್ಲಿ ಈ ಆಸ್ತಿ ಪಡ್ಕೊಂಡಿರೋರು ಅಂದ್ರೆ ಈ ಖಾತಾ ಪಡ್ಕೊಂಡಿರೋರು ಒಂದು ಇಪ್ಪತ್ತೊಂದು ಲಕ್ಷ ಇಪ್ಪತ್ತೆರಡು ಲಕ್ಷ ಅಂತ ಅವರು ಹೇಳ್ತಾರೆ ನಗರಾಭಿವೃದ್ಧಿ ಇಲಾಖೆಯವರು. ಸೊ ಅಲ್ಲಿಗೆ ಇನ್ನೂ ಸುಮಾರು ಮೂವತ್ತು ಲಕ್ಷ ಆಸ್ತಿಗಳಿಗೆ ಅವರಿಗೆ ಯಾವುದೇ ರೀತಿಯಾದಂತಹ ಆ ಈ ದಾಖಲೆ ಇರೋದಿಲ್ಲ. ಸೊ ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಜನವರಿ ರಾಜ್ಯದ ನಗರ ಬೆಂಗಳೂರು ಹೊರತುಪಡಿಸಿ ಬೇರೆ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿ, ಬೆಂಗಳೂರು ಹೊರತುಪಡಿಸಿ ಬೇರೆ ನಗರ ಸ್ಥಳೀಯ ಸಂಸ್ಥೆಗಳ ವ್ಯಾಪ್ತಿಯಲ್ಲಿ ಸುಮಾರು ಒಂದು ಮೂವತ್ತು ಲಕ್ಷ ಆಸ್ತಿಗಳಿಗೆ ಯಾವುದೇ ರೀತಿಯ ಈ ಸ್ವತ್ತು ಇರೋದಿಲ್ಲ, ಈ ಆಸ್ತಿ ಇರೋದಿಲ್ಲ. ಈ ಆಸ್ತಿ ಅಂದ್ರೆ ಅದು ಖಾತೆ ಇರೋದಿಲ್ಲ ಅವರಿಗೆ. ಈಗ ಮಾನ್ಯ ಮುಖ್ಯಮಂತ್ರಿಗಳು ಜನವರಿ ಏಳನೇ ತಾರೀಕು ಸಭೆ ಮಾಡಿ ಸೂಚನೆಯನ್ನ ಕೊಟ್ಟಿದ್ದಾರೆ. ಫೆಬ್ರವರಿ ಹತ್ತನೇ ತಾರೀಕಿಂದ ಆರಂಭ ಮಾಡಿ ಅವರಿಗೆಲ್ಲ ಒಮ್ಮೆ ಆ, ಈ ಆಸ್ತಿಯಲ್ಲಿ ನಮೂದು ಮಾಡಿ ಅವರಿಗೆ ಬಿ ಖಾತಾ ಸಮಾನಾಂತರವಾದಂತಹ ದಾಖಲೆಗಳನ್ನ ಮಾಡಿಕೊಡ್ಬೇಕು ಅವರಿಗೆ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ. ಸೊ ಇವತ್ತು ನಾನು ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ನಾ ಚೀಫ್ ಸೆಕ್ರೆಟರಿ ಅವರು ಮತ್ತೆ ಯು ಡಿ ಸೆಕ್ರೆಟರಿ ಮತ್ತು ಕಂದಾಯ ಇಲಾಖೆ ಎಲ್ಲ ಅಧಿಕಾರಿಗಳ ಸಮ್ಮುಖದಲ್ಲಿ ನಾನು ಮತ್ತು ಚೀಫ್ ಸೆಕ್ರೆಟರಿ ಅವರು ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ. ಆದಷ್ಟು ಫೆಬ್ರವರಿ ಹತ್ತರಷ್ಟೊತ್ತಿಗೆ ಇದನ್ನ ಸರ್ಕ್ಯುಲರ್ ಇಶ್ಯೂ ಮಾಡ್ತೇವೆ ಮತ್ತು ಆನ್ಲೈನ್ ಅಲ್ಲಿ ಇದಕ್ಕೆ ಅವರಿಗೆ ಬಿ ಖಾತಾ ಕೊಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತೇವೆ. ಸೊ ಒಂದು ಗರಿಷ್ಠ ಮೂರು ತಿಂಗಳ ಒಳಗಡೆ ಈ ಬಾಕಿ ಇರತಕ್ಕಂತ ಎಲ್ಲ ಆಸ್ತಿಗಳಿಗೂ ಒಂದು ಒನ್ ಟೈಮ್ ಮೆಷರ್ ಆಗಿ ಬಿ ಖಾತೆಯನ್ನ ಮಾಡಿಕೊಡ್ಬೇಕು ಅನ್ನುವಂತಹದ್ದು. ಇದನ್ನ ಕ್ಯಾಂಪೇನ್ ಮೋಡಲ್ಲಿ ಒಂದು ಅಭಿಯಾನದ ಮಾದರಿಯಲ್ಲಿ ಮಾಡಬೇಕು. ಇಲ್ಲ ಅಂದ್ರೆ ಕೇಸ್ ಬೈ ಕೇಸ್ ಮಾಡಕ್ ಹೋದ್ರೆ ತಮ್ಗೆ ಗೊತ್ತಿದೆ ಅದರಿಂದ ಏನೆಲ್ಲ ತೊಂದರೆಗಳಾಗ್ತದೆ ಅಂತ, ಮತ್ತು ಅದು ಆಗೋದು ಇಲ್ಲ, ಮುಗಿಯೋದು ಇಲ್ಲ. ಟೈಮ್ ಲೈನ್ ಇಟ್ಕೊಂಡು ಒಂದು ಅಭಿಯಾನದ ಮಾದರಿಯಲ್ಲಿ ಮಾಡಿದ್ರೆ ಮಾತ್ರ ಕೆಲಸ ಪೂರ್ಣ ಆಗುತ್ತೆ. ಸೊ ಮುಖ್ಯಮಂತ್ರಿಗಳ ಸೂಚನೆ ಹಿನ್ನೆಲೆಯಲ್ಲಿ ನಿನ್ನೆ ತಮ್ಗೆ ಗೊತ್ತಿರೋ ಹಾಗೆ ನಗರ ಪಾಲಿಕೆ ಸಚಿವರು ಮಾನ್ಯ ರಹೀಂ ಖಾನ್ ಅವರು ಈಗಾಗಲೇ ನಿನ್ನೆ ಅವರು ಬಳ್ಳಾರಿಯಲ್ಲಿ ಅದನ್ನ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸದ್ಯದಲ್ಲಿ ಅವರಿಗೆ ಆ ದಾಖಲೆ ಈ ದಾಖಲೆಗಳನ್ನ ಮಾಡಿಕೊಡ್ತೇವೆ ಅಂತ. ಸೊ ಬಿ ಖಾತಾವನ್ನ ಎಲೆಕ್ಟ್ರಾನಿಕ್ ರೂಪದಲ್ಲಿ ಮಾಡಿ ಕೊಡಬೇಕು. ಇದನ್ನ ಆದಷ್ಟು ಫೆಬ್ರವರಿ ಹತ್ತಕ್ಕೆ ಚಾಲನೆ ಮಾಡಬೇಕು. ಮೂರು ತಿಂಗಳಲ್ಲಿ ಕೆಲಸ ಮುಗಿಸ್ಬೇಕು. ಅದು ಜನ ಬಂದು ಅರ್ಜಿ ಕೊಡೋದಲ್ಲ, ಸರ್ಕಾರವೇ ಅಂತವರು ಎಷ್ಟು ನಿವೇಶನಗಳಿದಾವೆ ಅಂತ ಗುರುತಿಸಿ ಅವರಿಗೆ ಸರಳವಾಗಿ ಬಿ ಖಾತೆ ಮಾಡಿಕೊಡ್ಬೇಕು. ಅದಾದ ನಂತರ ಮುಖ್ಯಮಂತ್ರಿಗಳು ಸೂಚನೆ ಕೊಟ್ಟಿದ್ದಾರೆ, ಇವತ್ತು ಚೀಫ್ ಸೆಕ್ರೆಟರಿ ಅವರು ಹೇಳಿದ್ದಾರೆ, ಅದಾದ್ಮೇಲೆ ರಾಜ್ಯದಲ್ಲಿ ಬಿ ಖಾತಾ ಅನ್ನೋದು ಇರಬಾರ್ದು, ಬರೀ ಎ ಖಾತಾ ಮಾತ್ರ ಇರಬೇಕು. ಯಾಕೆಂದ್ರೆ ಸುಪ್ರೀಂ ಕೋರ್ಟ್ನವರು ಬಹಳ ತೀಕ್ಷ್ಣವಾಗಿ ಇತ್ತೀಚೆಗೆ ಒಂದು ಜಡ್ಜ್ಮೆಂಟ್ ಕಾಪಿ ನಾನು ಆಮೇಲೆ ಬೇಕಾದ್ರೆ ನಿಮ್ಗೆ ಕೊಡ್ತೇನೆ, ಆನ್ಲೈನ್ ಅಲ್ಲಿ ನಮ್ಮ ಹತ್ರ ಇದೆ. ಸೊ ಸುಪ್ರೀಂ ಕೋರ್ಟ್ನವರು ಬಹಳ ಈ ಅನಾಥರೈಸ್ಡ್ ಲೇಔಟ್ಸು, ಅನಾಥರೈಸ್ಡ್ ಸೈಟ್ಸು ಇವನ್ನೆಲ್ಲ ಬಹಳ ಚಟಿ ಚಾಟಿ ಬೀಸಿದ್ದಾರೆ ಎಲ್ಲ ರಾಜ್ಯ ಸರ್ಕಾರಗಳಿಗೆ, ಎಲ್ಲ ಹೈಕೋರ್ಟ್ಗೆ ಡೈರೆಕ್ಷನ್ ಕಳಿಸಿದ್ದಾರೆ. ಇದನ್ನೆಲ್ಲ ಗೌರ್ಮೆಂಟ್ಗೆ ನೀವು ಶೇರ್ ಮಾಡಿ, ಇದು ಎಲ್ಲರೂ ಕೂಡ ಇನ್ ಮುಂದೆ ಈ ಸುಪ್ರೀಂ ಕೋರ್ಟ್ ರೂಲ್ ಅಲ್ಲೇ ಫಾಲೋ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಈ ಅನಾಥರೈಸ್ಡ್ ಏನು ಇದಾವೆ, ಅನಾಥರೈಸ್ಡ್ ಲೇಔಟ್ಸು, ಅನಾಥರೈಸ್ಡ್ ನಿವೇಶನಗಳು, ಅನಾಥರೈಸ್ಡ್ ಬಿಲ್ಡಿಂಗು, ಇವೆಲ್ಲ ಇನ್ ಮುಂದೆ ಅವಕಾಶ ಆಗಬಾರದು ಅಂತ ಸುಪ್ರೀಂ ಕೋರ್ಟ್ನವರು ಏನು ಸೂಚನೆ ಕೊಟ್ಟಿದ್ದಾರೆ ಅದನ್ನ ಅನುಷ್ಠಾನ ಮಾಡಬೇಕು ಇನ್ನು ಮುಂದೆ ಕಟ್ಟುನಿಟ್ಟಾಗಿ ಅಂತ ಚೀಫ್ ಸೆಕ್ರೆಟರಿ ಅವರು ಇವತ್ತು ನಾವು ಎಲ್ಲ ಡಿ ಸಿಗಳಿಗೆ ಸೂಚನೆ ಕೊಟ್ಟಿದ್ದೇವೆ. ಸೊ ಏನ್ ಹೇಳ್ತಾ ಇದ್ದೇವೆ ಅಂದ್ರೆ, ಈಗಾಗ್ಲೇ ಆಗಿರೋದಕ್ಕೆ ಅವರು ಯಾರ್ಯಾರೋ ನಿವೇಶನ ತಗೊಂಡ್ಬಿಟ್ಟಿದ್ದಾರೆ ರೆವಿನ್ಯೂ ಲೇಔಟ್ಗಳಲ್ಲಿ, ಅವ್ರಿಗೆ ಒನ್ ಟೈಮ್ ಬಿ ಖಾತಾ ಕೊಟ್ಬಿಡೋದು, ಇನ್ನ ಮುಂದೆ ಓನ್ಲಿ ಎ ಖಾತಾ ಮಾತ್ರ ಆ ರೂಟಲ್ಲಿ ಎಲ್ಲ ಪ್ಲಾನ್ ಅಪ್ರೂವಲ್ ತಗೊಂಡೇ ಬರ್ಬೇಕು, ಆ ಖಾತಾ ಮಾತ್ರ ಇರುತ್ತೆ, ಬಿ ಖಾತಾ ಅನ್ನೋ ಪ್ರಶ್ನೆ ಇರಬಾರ್ದು ಮುಂದಕ್ಕೆ. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇರೋದ್ರಿಂದ ಅದನ್ನ ಕಟ್ಟುನಿಟ್ಟಾಗಿ ಸುಪ್ರೀಂ ಕೋರ್ಟ್ನ ನಿರ್ದೇಶನವನ್ನ ಪಾಲನೆ ಮಾಡಬೇಕು ಅನ್ನುವಂತ ಸೂಚನೆಯನ್ನು ಕೂಡ ಕೊಟ್ಟಿದ್ದೇವೆ. ಸೊ ಇದರಿಂದ ಏನಾಗುತ್ತೆ, ಇಲ್ಲಿವರೆಗೆ ಯಾರು ಕಂದಾಯ ಅಂದ್ರೆ ರೆವಿನ್ಯೂ ಲೇಔಟ್ಗಳು, ಕಂದಾಯ ಬಡಾವಣೆ ಅಂದ್ರೆ ತಪ್ಪಾಗುತ್ತೆ, ಅದರಲ್ಲಿ ಯಾವ ಕಂದಾಯ ಬಡಾವಣೆನೂ ಇಲ್ಲ, ಇವು ಯಾವುದು ಕನ್ವರ್ಷನ್ ಇಲ್ಲದೆ, ಪ್ಲಾನ್ ಅಪ್ರೂವಲ್ ಇಲ್ಲದೆ ಅನಾಥರೈಸ್ಡ್ ಲೇಔಟ್, ಅನಧಿಕೃತ ಬಡಾವಣೆಗಳು.